ನಮಸ್ಕಾರ ಸ್ನೇಹಿತರೆ, ತುಂಬ ಜನ ಕೇಳ್ತೀರಿ ಬ್ರೋ, ನಾನು ಫಿಸಿಕಲಿ ಚಾಲೆಂಜು, ನನಗೆ ಯಾವ್ದಾದ್ರು ಜಾಬ್ ಸಜೆಸ್ಟ್ ಮಾಡಿ. ಹಾಗೆ ತುಂಬ ಜನ ಹೆಣ್ಮಕ್ಳು ಕೇಳ್ತಿದ್ರಿ. ಈ ಒಂದು ಕಂಪ್ನಿಯಲ್ಲಿ ನಾನು ಏನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಕ್ಕೆ ಹೊರಟಿದ್ದೀನಲ್ಲ, ಈ ಒಂದು ಕಂಪ್ನಿಯಲ್ಲಿ ಎಷ್ಟು ಜನ ಎಂಪ್ಲಾಯಿ, 100% ಎಂಪ್ಲಾಯಿ ಪೂರಾ ವುಮೆನ್ಸ್ಗಳೇ. ಅಂದರೆ ಇಲ್ಲಿ ಮೆನ್ಸ್ಗಳೇ ಇಲ್ಲ, ಅಂದರೆ ಗಂಡು ಮಕ್ಕಳೇ ಇಲ್ಲ, ಪೂರಾ ಹೆಣ್ಮಕ್ಳೇ ಈ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿರೋದು. ಹಾಗೆ ಫಿಸಿಕಲಿ ಚಾಲೆಂಜ್ ಇರುವಂಥ ಹೆಣ್ಮಕ್ಳಿಗೆ ಈ ಒಂದು ಕಂಪ್ನಿಲಿ ತುಂಬಾ ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ. ನೀವೇನಾದ್ರು ಅಂದರೆ PUC degree ಓದ್ಕೊಂಡಿದ್ರೆ ನಿಮಗೆ ವರ್ಕ್ ಫ್ರಮ್ ಹೋಮ್ ಜಾಬ್ಗಳು ಈ ವೆಬ್ಸೈಟಲ್ಲಿ ಸಿಗುತ್ತೆ. ನಾನು ಈ ಒಂದು ವಿಡಿಯೋದಲ್ಲಿ ಸ್ಪೆಸಿಫಿಕ್ ಒಂದು ಜಾಬ್ ಬಗ್ಗೆ ಮಾತಾಡ್ತಿಲ್ಲ. ಈ ವೆಬ್ಸೈಟ್ ಹೇಗೆ ಅಂದರೆ, ಇದರಲ್ಲಿ ನಿಮಗೆ ಫಿಸಿಕಲಿ ಚಾಲೆಂಜ್ ಇದ್ದೀರಾ ಅಥವಾ ಹೆಣ್ಮಕ್ಳ ನೀವು ಅಂದರೆ, ಇದರಲ್ಲಿ ತುಂಬ ಒಳ್ಳೆ ಜಾಬ್ ಆಪರ್ಚುನಿಟಿ ಇದೆ. ನಾನು ಈ ಕಂಪ್ನಿ ವೆಬ್ಸೈಟ್ ಓಪನ್ ಮಾಡಿ ತೋರಿಸ್ತೀನಿ. ಹಾಗೆ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಲಿಂಕ್ ಕೊಟ್ಟಿರ್ತೀನಿ. ಅದ್ಮೇಲೆ ಕ್ಲಿಕ್ ಮಾಡಿ ಆ ಕಂಪ್ನಿ ಬಗ್ಗೆ ತಿಳ್ಕೊಳ್ಳಿ. ಹಾಗೆ ಆ ಕಂಪ್ನಿ ಒರಿಜಿನಲ್ ವೆಬ್ಸೈಟ್ ಕೊಟ್ಟಿರ್ತೀನಿ, queens.in ಅಂತ, ಅದ್ರ ಲಿಂಕು ಕೊಟ್ಟಿರ್ತೀನಿ. ನೀವು ಹೋಗಿ ಆ ಕಂಪ್ನಿ ಬಗ್ಗೆ ಚೆಕ್ ಮಾಡಿ ಹೇಗೆ ಏನು ಅಂತ. ನಾನು ಸ್ಕ್ರೀನಲ್ಲಿ ತೋರಿಸ್ತೀನಿ ಈ ಕಂಪ್ನಿ ಬಗ್ಗೆ. ಈ ಕಂಪ್ನಿ ಎಕ್ಸಾಕ್ಟ್ಲಿ ಏನು ಮಾಡುತ್ತೆ ಅಂದರೆ, ತುಂಬ ಕಂಪ್ನಿಗಳಿಗೆ, ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಸರ್ವಿಸ್ ಕೊಡುತ್ತೆ. ಈಗ ಅಂದ್ಕೊಳ್ಳಿ, ವಾಯ್ಸ್ ಪ್ರೊಸೆಸ್ಸು ಅಥವಾ ಕಂಟೆಂಟ್ ರೈಟರು ಅಥವಾ ಕ್ವಾಲಿಟಿ ಚೆಕ್, ತುಂಬ ಜಾಬ್ಗಳಿಗೆ ಇದು ಸರ್ವಿಸ್ ಪ್ರೊವೈಡ್ ಮಾಡುತ್ತೆ. ಹೆಣ್ಮಕ್ಳು ಅಂದರೆ ಹೆಣ್ಮಕ್ಳನ್ನ ಹೈರ್ ಮಾಡಿಕೊಂಡು ಆ ಕಂಪ್ನಿಗಳಿಗೆ ಸರ್ವಿಸ್ ಪ್ರೊವೈಡ್ ಮಾಡುತ್ತೆ. ನೀವು ಆ ವೆಬ್ಸೈಟ್ ಓಪನ್ ಮಾಡಿದ್ರೆ ನಿಮಗೆ ಈ ರೀತಿ ಒಂದು ವಿಂಡೋ ಸಿಗುತ್ತೆ, ಸ್ಕ್ರೀನ್ ಮೇಲೆ ಕಾಣ್ತಿದೆ ನಿಮಗೆ. ಆಮೇಲೆ ಇದರಲ್ಲಿ ಹಿಂಗೆ 20 ಲ್ಯಾಕ್ ಪ್ಲಸ್ ಏನೋ ಜಾಬ್ ಮಾಡ್ತಿದ್ದಾರೆ ಈ ನೆಟ್ವರ್ಕಲ್ಲಿ, ಅಂದರೆ ಈ ಕಂಪ್ನಿ ನೆಟ್ವರ್ಕಲ್ಲಿ. ಆಮೇಲೆ ಆಲ್ಮೋಸ್ಟ್ 10 ಇಯರ್ ಪ್ಲಸ್ ಎಕ್ಸ್ಪೀರಿಯನ್ಸ್ ಇದೆ ಈ ಕಂಪ್ನಿಗೆ ಅವ್ರು ಕೊಟ್ಟಿರೋದು. ಹಾಗೆ ನಿಯರ್ಲಿ 120 ಪ್ಲಸ್ ಕ್ಲೈಂಟ್ಸ್ ಇದ್ದಾರೆ ಅಂತ ಈ ಕಂಪ್ನಿ ಮೆನ್ಷನ್ ಮಾಡ್ತಿದೆ. ಹಾಗೆ ಇದ್ರ ಕೆಳಗಡೆ ಯಾವ ಯಾವ ಕಂಪ್ನಿಗೆ ಅವರು ಸರ್ವಿಸ್ ಪ್ರೊವೈಡ್ ಮಾಡ್ತಾರೆ ಅಂತ ಹೇಳಿ ಲಿಸ್ಟ್ ಕೊಟ್ಟಿದ್ದಾರೆ. ನಾನು ಅದನ್ನು ಓಪನ್ ಮಾಡ್ತೀನಿ. ನೋಡ್ಬೋದು, ಎಲ್ಲ MNC company, big big ಕಂಪ್ನಿಗಳಿಗೆ ಇವರು ಸರ್ವಿಸ್ ಪ್ರೊವೈಡ್ ಮಾಡ್ತಾರೆ. ಸರ್ವಿಸ್ ಅಂದರೆ ಇವ್ರು ಏನು ಎಂಪ್ಲಾಯ್ಗಳನ್ನ ಹೈಯರ್ ಮಾಡಿ ಆ ಕಂಪ್ನಿಗಳಿಗೆ ಔಟ್ಸೋರ್ಸ್ ಮಾಡ್ತಾರೆ ಅಥವಾ ಅಲ್ಲಿಗೆ ಸರ್ವಿಸ್ ಪ್ರೊವೈಡ್ ಮಾಡ್ತಾರೆ, ಆ ಥರ. ಓಕೆನಾ? ಈ ಕಂಪ್ನಿದು. ಹಾಗೆ ಇಲ್ಲಿ ನಿಮ್ಗೆ ಯಾವ ಯಾವ ಕಂಪ್ನಿಗಳ ಜಾಬಲ್ಲಿ ಓಪನಿಂಗ್ಸ್ ಇದೆ, ಯಾವ ಯಾವ ಟೆಕ್ನಾಲಜಿ ಮೇಲೆ ಓಪನಿಂಗ್ಸ್ ಇದೆ ಅಂತ ಇದರಲ್ಲಿ ಕೊಟ್ಟಿದ್ದಾರೆ. ಹಾಗೆ ನಾನು ವಾಯ್ಸ್ ಪ್ರೊಸೆಸ್ ತೋರಿಸ್ತೀನಿ. ಆಲ್ಮೋಸ್ಟ್ 10th PUC ಆದವರು ಆಲ್ಮೋಸ್ಟು ಅವರು ಹೋಗೋದೇ ಜಾಬ್ ವಾಯ್ಸ್ ಪ್ರೊಸೆಸ್ಸಿಗೆ. ಕೆಲವೊಂದು ಜಾಬ್ಗಳು ಸಿಗುತ್ತೆ, ಬಟ್ ಇಲ್ಲಿ ವಾಯ್ಸ್ ಪ್ರೊಸೆಸ್ ಕೊಟ್ಟಿದ್ದಾರೆ, ಅದು ಓಪನ್ ಮಾಡ್ತೀನಿ. ಈ ಒಂದು ವಾಯ್ಸ್ ಪ್ರೊಸೆಸ್ಸು ಅಂದರೆ US ಶಿಫ್ಟಲ್ಲಿ ಇರುತ್ತೆ. ಬಟ್ ಬ್ಯಾಂಗ್ಳೂರಲ್ಲಿಲ್ಲ, ಬೇರೆ ಲೊಕೇಶನ್ಗಳಿದೆ.
ಜಾಬ್ ಡೀಟೇಲ್ ಎಲ್ಲ ಇದು ಮಾಡಿಬಿಟ್ಟು ನೀವು ಅಪ್ಲೈ ಮಾಡ್ಬೋದು. ಹಾಗೆ ನೀವೇನು ಫಿಸಿಕಲಿ ಚಾಲೆಂಜಾ, ಒಂದೆರಡು ಜಾಬ್ ತೋರಿಸ್ತೀನಿ. ನೀವು ಕಂಪ್ನಿ ವೆಬ್ಸೈಟು, ಕೆರಿಯರ್ ಇದಕ್ಕೆ ಹೋಗ್ಬಿಟ್ಟು ನೀವೆಲ್ಲ ಜಾಬು ಎಕ್ಸ್ಪ್ಲೋರ್ ಮಾಡಿ. ಫಿಸಿಕಲಿ ಚಾಲೆಂಜ್ ಅವ್ರಿಗೆ ಒಂದು ಜಾಬ್ ತೋರಿಸ್ತೀನಿ ಹೇಗೆ ಇದು ಮಾಡಬೇಕು ಅಂತ. ಇವಾಗ ಏನು ಮಾಡ್ತೀರಾ, ಕಂಪ್ನಿ ವೆಬ್ಸೈಟಿಗೆ ಹೋಗ್ತೀರಾ. ಕಂಪ್ನಿ ವೆಬ್ಸೈಟಿಗೆ ಹೋಗಿ ಇವಾಗ ನೀವೇನು ಮಾಡ್ತೀರಾ, ಸರ್ಚ್ ಜಾಬ್ ಅಂತ ಇದೆಯಲ್ಲ, ಇಲ್ಲಿ ಕೆರಿಯರ್ ಆಪರ್ಚುನಿಟಿ ಅಂತ ಇದೆಯಲ್ಲ, ವ್ಯೂ ಆಲ್ ಜಾಬ್ ಅಂತ ಕೊಡಿ. ಅಲ್ಲಿ ಹೋದ್ಮೇಲೆ ನಿಮಗೆ ಅಲ್ಲಿರುವಂತಹ ಎಲ್ಲ ಜಾಬು ತೋರಿಸುತ್ತೆ. ಅಲ್ಲಿ ಹೋಗ್ಬಿಟ್ಟು ನೀವು ರಿಮೋಟ್ ಅಂತ ಕೊಟ್ಟರೆ, ಅಂದರೆ ವರ್ಕ್ ಫ್ರಮ್ ಹೋಮ್, ರಿಮೋಟ್ ಅಂದರೆ ವರ್ಕ್ ಫ್ರಮ್ ಹೋಮ್ ಜಾಬ್ಗಳು ಲೀಸ್ಟ್ ಬರುತ್ತೆ. ನಾನು ಫಿಸಿಕಲಿ ಹ್ಯಾಂಡಿಕ್ಯಾಪ್ ಅವರಿಗೆ ಒಂದು ಜಾಬ್ ತೋರಿಸ್ತೀನಿ. ಓಕೆ, ಹೆಣ್ಮಕ್ಳು ಕೂಡ ಅಪ್ಲೈ ಮಾಡ್ಬೋದು ಈ ಜಾಬ್ಗೆ. ಹೋಗಿ ಅಪ್ಲೈ ಮಾಡಿ. ಇಲ್ಲಿ ನೋಡಿ, ನಿಮ್ಗೆ ಇದರಲ್ಲಿ 5 ಡೇಸ್ ವರ್ಕಿಂಗ್ ಇರುತ್ತೆ. ಹಾಗೆ ನಿಮಗೆ ಎಲ್ಲ ರೀತಿಯ ಫೆಸಿಲಿಟಿ ಇರುತ್ತೆ. ನಿಮಗೆ ಲ್ಯಾಪ್ಟಾಪು, ಸಿಸ್ಟಮ್ ಎಲ್ಲ ನಿಮ್ಮ ಮನೆಗೆ ಕಳಿಸ್ಕೊಡ್ತಾರೆ. ನೀವು ಸೆಲೆಕ್ಟ್ ಆದರೆ ಒಳ್ಳೆ ನಿಮಗೆ ಕಮ್ಯುನಿಕೇಷನ್ ಸ್ಕಿಲ್ ಇರಬೇಕು ಅಂತ ಇದರಲ್ಲಿ ಹೇಳಿದ್ದಾರೆ. ನಿಮ್ಗೆ ಯಾವ್ದಾದ್ರು ಗೊತ್ತಿರುವಂತಹ ಫಿಸಿಕಲಿ ಚಾಲೆಂಜ್ ಮನೇಲೇ ಇದ್ದರೆ ಅವ್ರಿಗೆ ಈ ವಿಡಿಯೋ ಶೇರ್ ಮಾಡಿ, ಅವ್ರಿಗೆ ಹೆಲ್ಪ್ ಆಗುತ್ತೆ. ಈ ವೆಬ್ಸೈಟು ಏನು ಹೆಣ್ಮಕ್ಳಿಗೆ ತುಂಬಾ ಒಳ್ಳೆ, ಅಂದರೆ ಈ ವೆಬ್ಸೈಟ್ ಹೆಣ್ಮಕ್ಳಿಗೆ ತುಂಬಾ ಬೆನಿಫಿಟ್ ಆಗುತ್ತೆ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಲಿಂಕ್ ಕೊಟ್ಟಿರ್ತೀನಿ. ಹಾಗೆ ಈ ಕಂಪ್ನಿದು ಏನೋ ಲಿಂಕ್ಡ್ ಇನ್ ಲಿಂಕು ಕೊಟ್ಟಿರ್ತೀನಿ. ಹೋಗಿ ಆ ಕಂಪ್ನಿ ಬಗ್ಗೆ ಸ್ವಲ್ಪ ಡೀಟೇಲ್ ತಿಳ್ಕೊಳ್ಳಿ. ಈಗ ನಾನು ಎಷ್ಟೇ ಎಕ್ಸ್ಪ್ಲೇನ್ ಮಾಡಿದ್ರು ಕೂಡ ನೀವು ಹೋಗಿ ಓದಿ ಅದ್ರ ಬಗ್ಗೆ ತಿಳ್ಕೊಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಲಿಂಕ್ಡ್ ಇನ್ ಮತ್ತು ವೆಬ್ಸೈಟ್ ಲಿಂಕು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಹೋಗಿ ಚೆಕ್ ಮಾಡಿ. ನಿಮಗೆ ಸೂಟ್ ಆಗುವಂಥ ಜಾಬ್ ರೋಲ್ಗೆ ಅಪ್ಲೈ ಮಾಡಿ. ಒಳ್ಳೆಯದಾಗಲಿ ಎಲ್ಲರಿಗೂ.